ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜನವರಿನಲ್ಲಿ ನೀವೇನೇನು ಮಾಡಬೇಕು ಕೆಲಸಗಳನ್ನು ನಿಮ್ಮ ತಾರಸಿ ತೋಟದಲ್ಲಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಮೊದಲನೇದಾಗಿ ನಿಮ್ಮ ತಾರಸಿ ತೋಟದಲ್ಲಿ ನೀವು ಈ ಚಳಿಗಾಲಕ್ಕೆ ಅಂತ ಹೂವಿನ ಗಿಡಗಳು, ತರಕಾರಿ ಗಿಡಗಳನ್ನು ನೀವೇನು ಹಾಕಿದ್ದೀರಲ್ಲ, ಅದರಲ್ಲಿ ಯಾವುದಾದ್ರೂ ಗಿಡ ಒಣಗ್ತಾ ಇದ್ದರೆ, ಎಲೆಗಳು ಒಣಗಿದ್ರೆ ಅಥವಾ ಹಳದಿ ಆಗಿದ್ದರೆ ಎಲೆಗಳು, ಅದನ್ನೆಲ್ಲ ನೀವು ಮೊದಲು ತೆಗೆದುಹಾಕಬೇಕು. ಸೇವಂತಿಗೆ ಗಿಡದ್ದು ಈಗ ಸೀಸನ್ ಮುಗಿತಾ ಬಂತು, ಇನ್ನೂ ಸ್ವಲ್ಪ ಥಂಡಿ ಇದೆ, ಬಟ್ ಆದರೂ ಸೀಸನ್ ಮುಗಿತಾ ಬಂತು. ಇನ್ಮೇಲೆ ನೀವೇನು ಮಾಡಬೇಕು ಅಂದರೆ ಆ ಗಿಡಗಳನ್ನು ಕಟಿಂಗನ್ನು ಮಾಡಬೇಕಾಗತ್ತೆ. ಮೊಗ್ಗೇನಾದರೂ ಇದ್ದರೆ ಅದನ್ನಷ್ಟೇ ಬಿಡಿ, ಆದರೆ ದೊಡ್ಡ ಸೈಜಲ್ಲಿ ಬರಲ್ಲ. ಈಗ ಮೊದಲು ಬಂದಷ್ಟು ಈಗ ದೊಡ್ಡ ಸೈಜ್ ಇರಲ್ಲ. ಅದಕ್ಕೋಸ್ಕರ ಒಣಗಿರುವಂಥ ಹೂಗಳನ್ನ, ಎಲೆಗಳನ್ನ ಎಲ್ಲನೂ ತೆಗೆದ್ಬಿಟ್ಟು ಅದನ್ನು ಏನು ಮಾಡಿ ನೆಕ್ಸ್ಟ್ ಇಯರ್ಗೆ ನೀವು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಅಂದರೆ ನೀವು ನೆಕ್ಸ್ಟ್ ಇಯರು ಅದನ್ನು ಪರ್ಚೇಸ್ ಮಾಡೋ ಅವಶ್ಯಕತೆ ಬೀಳಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಬೇರೆ ಪಾಟಲ್ಲಿ ಅದನ್ನು ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ಕಟಿಂಗ್ಸ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಗಿಡಗಳು ಜಾಸ್ತಿನೂ ಆಗುತ್ತೆ, ನಿಮಗೆ ಸೇವ್ ಆದಂಗೂ ಆಗುತ್ತೆ, ನಿಮ್ಮ ದುಡ್ಡು ಕೂಡ ಕಡಿಮೆ ಆಗುತ್ತೆ. ಕಡಿಮೆ ಖರ್ಚಲ್ಲಿ ನೀವು ಗಾರ್ಡನಿಂಗ್ನ ಮಾಡ್ಬೋದು. ಚೆಂಡುವಿನ ಗಿಡ ಕೂಡ ಅಷ್ಟೇ, ನೀವು ಚೆಂಡುವಿನ ಗಿಡ ಏನಾದ್ರು ಬಾಡೋಗಿದೆ ಅಥವಾ ಅದರಲ್ಲಿ ಹೂ ಬರ್ತಾ ಇಲ್ಲ ಅನ್ನೋದಾದರೆ ನೀವು ಅದನ್ನು ತೆಗೆದಾಕ್ಬಿಡಿ ಆದಷ್ಟು. ಈಗ ಈ ಚಳಿಗಾಲಕ್ಕೆ ತುಂಬ ಫ್ಲವರ್ಸ್ ಇರುತ್ತೆ, ಪ್ಯಾನ್ಸಿ ಇರುತ್ತೆ, ಪಿಟೋನಿಯಾ, ಸ್ಟಾಕ್ ಫ್ಲವರು ಈ ಥರ ಎಲ್ಲ ಇರುತ್ತೆ. ಆಮೇಲೆ ಕ್ಯಾಲೆಂಡುಲಾ ಇದೆಲ್ಲನೂ ಇರುತ್ತಲ್ಲ, ಇದು ಎಲ್ಲನೂ ಹಾಳಾಗಿದ್ದರೆ ಅಥವಾ ಹೂಗಳು ಬರೋದು ಕಡಿಮೆ ಆಗಿದ್ದರೆ, ಒಣಗೋಗಿದ್ದರೆ ಆ ಗಿಡನ ತೆಗೆದುಬಿಡಿ ಆದಷ್ಟು. ಅದು ಏನಾದರೂ ಒಣಗೋಗಿದ್ದರೆ ಅದರಲ್ಲಿರುವಂಥ ಬೀಜಗಳನ್ನು ಎತ್ತಿಟ್ಕೊಳ್ಳಿ, ಮುಂದಿನ ವರ್ಷಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಎತ್ತಿಟ್ಕೊಳಕ್ಕೆ. ಸೇವಂತಿಗೆ ಗಿಡದ ಮಾತ್ರ ನೀವು ಕಟಿಂಗನ್ನು ಹಾಕ್ಕೊಂಡು ವರ್ಷ ಪೂರ್ತಿ ನೀವು ಬೆಳೆಸ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಇದರಲ್ಲಿ ತುಂಬ ವೆರೈಟಿ ಹೂಗಳು ಬರುತ್ತೆ, ಕಲರ್ ಬರುತ್ತೆ, ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಆಮೇಲೆ ಇದಕ್ಕೇನಾದರೂ ಹೂ ಹುಳ ಏನಾದ್ರು ಹತ್ಕೊಂಡಿದ್ರೆ ಅದಕ್ಕೆ ಒಂದು ಸರಿ ಸ್ಪ್ರೇನ ಮಾಡ್ಕೊಂಬಿಡಿ ಚೆನ್ನಾಗಿ. ಇನ್ನು ನೀವು ಇದಿಷ್ಟು ಮಾಡ್ಕೊಂಡಾದಮೇಲೆ ಸ್ವಲ್ಪ ಮಣ್ಣನ್ನು ಬಿಸಿಲಿಗೆ ಹಾಕ್ಕೊಂಡು ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡಾದಮೇಲೆ ನೀವು ನೆಕ್ಸ್ಟ್ ತಯಾರಿ ಏನಂದರೆ, ನಿಮಗೆ ಬೇಸಿಗೆಗಾಲದಲ್ಲಿ ನೀವು ಬೀಜನ ಹಾಕಬೇಕಾಗತ್ತೆ. ಬೀಜಗಳು ಬೇಸಿಗೆನಲ್ಲಿ ನಿಮಗೆ ಯಾವ ತರಕಾರಿ ಬೇಕು, ಯಾವ ಹೂವಿನ ಗಿಡಗಳು ಬೇಕಲ್ಲ, ಅದನ್ನೆಲ್ಲ ನೀವು ಈಗ ರೆಡಿ ಮಾಡ್ಕೋಬೋದು ಜೂನಲ್ಲಿ, ಜ ಸಾರಿ ಜನವರಿನಲ್ಲಿ. ಯಾಕಂದರೆ ನಮ್ಮೂರಲ್ಲಿ ಸಂಕ್ರಮಣ ಆದಮೇಲೆ ಬಿಸಿಲು ಜಾಸ್ತಿ ಆಗ್ತಾ ಹೋಗುತ್ತೆ. ಶಿವರಾತ್ರಿಗೆ ಶಿವ ಶಿವ ಅನ್ನೋ ಥರ ಬಿಸಿಲಿರುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಒಂದು ವಾತಾವರಣ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡಿಕೊಂಡು ನೀವು ಗಿಡಗಳನ್ನು ಬೆಳೆಸಿ. Thank you friends.